ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾವು ಕೂಡ ಸೂಪರಾಗಿದ್ದೀವಿ ಸ್ನೇಹಿತರೆ. ಸಖತ್ತಾಗಿರೋಂಥ ಒಂದು ರೆಸಿಪಿನ ನಿಮ್ಮ ಕೂಡ ಶೇರ್ ಮಾಡ್ಕೊಳ್ಕತ್ತೀನಿ. ಅದು ಯಾವ ರೆಸಿಪಿ, ಅದಕ್ಕೆ ಏನೆಲ್ಲ ಬೇಕು, ಅದು ಹೇಗೆ ಮಾಡೋದು ಅಂತ ತಡ ಮಾಡ್ದೇ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದೀರಪ್ಪ ಅಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ವಿಡಿಯೋ ನೋಡ್ತಾ ಇರೋರಿಗೆ ಎಲ್ಲರಿಗೂ ಕೂಡ thank you. ಬನ್ನಿ, ತಡ ಮಾಡ್ದೇನೆ ಹೋಗಿ ನೋಡ್ಕೊಂಡು ಬರೋಣ. ಸಖತ್ತಾಗಿರುತ್ತೆ, ಖಂಡಿತ ನೀವು ಕೂಡ ಇಷ್ಟಪಡ್ತೀರ. ಬನ್ನಿ ಹೋಗೋಣ, ನೋಡ್ಕೊಂಡು ಬರೋಣ.
ನೋಡ್ರಿ, ಇಲ್ಲಿ ನಾನು ಯಾವ ಚಟ್ನಿ ಮಾಡಾಕತ್ತೀನಪ್ಪ ಅಂತಂದ್ರೆ ಒಣ ಮೆಣಸಿನ್ಕಾಯಿ ಇರ್ತದೆ ನೋಡ್ರಿ. ಒಣ ಮೆಣಸಿನ್ಕಾಯಿನ ನಾನು ಇದು ರಾತ್ರಿಗೆ ನೆನೆ ಹಾಕಿದ್ದೆ ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ಚಂದ ಆಗ್ತದ ರೀ ಈ ಒಣ ಮೆಣಸಿನ್ಕಾಯಿ ಚಟ್ನಿ, ಸೂಪರ್ ಆಗ್ತದ. ಪ್ರತಿ ಒಂದಕ್ಕೂ ಕೂಡ ನಾವು ಇದನ್ನು ಹಚ್ಕೊಂಡು ತಿನ್ಬೋದು. ದೋಸಕ್ಕಾಗಿರ್ಬೋದು ಅಥವಾ ಅನ್ನಕ್ಕಾಗಿರ್ಬೋದು, ಚಪಾತಿಗೆ, ರೊಟ್ಟಿಗೆ ಭಾಳ ಅಂದ್ರೆ ಭಾಳ ಚಂದ ಇರ್ತದೆ ರೀ. ಇಲ್ಲಿ ನಾನು ಒಣ ಮೆಣಸಿನ್ಕಾಯಿನ ರಾತ್ರಿನೇ ನೆನೆ ಹಾಕ್ಕೊಂಡೀನಿ ರೀ. ಮತ್ತು ಇಲ್ಲಿ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಬೆಲ್ಲನ ತೊಗೊಂಡೀನಿ. ನಾನಿಲ್ಲಿ 10 ನಿಂಬೆ ಹಣ್ಣನ್ನ ತೊಗೊಂಡೀನಿ ರೀ ಸ್ನೇಹಿತರೆ. ಯಾಕಪ್ಪ ಅಂದ್ರೆ ನಾನಿಲ್ಲಿ ಸ್ವಲ್ಪ ಮಾಡ್ಕೊಳಕತ್ತೀನಲ್ರಿ, ಹಾಗಾಗಿ 10 ನಿಂಬೆ ಹಣ್ಣನ್ನು ನಾನು ತೊಗೊಂಡಿದ್ದೀನಿ. ಜಾಸ್ತಿ ಮಾಡ್ಕೊಂಡೇವಪ್ಪ ಅಂದ್ರೆ ಸ್ವಲ್ಪ ಜಾಸ್ತಿ ನಿಂಬೆ ಹಣ್ಣನ್ನ ತೊಗೋಬೇಕಾಗ್ತದೆ ರೀ. ಮತ್ತು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜೀರಿಗೆನ ತೊಗೊಂಡು ನೋಡ್ರಿ. ಒಂದು 2-2.5 ಸ್ಪೂನ, ಚಿಕ್ಕ ಸ್ಪೂನ್ ಇರ್ತದಲ್ರಿ, ಒಂದು 2.5 ಸ್ಪೂನಷ್ಟು ಜೀರಿಗೆ ತೊಗೊಂಡೀನಿ. ಇಲ್ಲಿ 4 ಬೆಳ್ಳುಳ್ಳಿ ಗಡ್ಡಿನ ಸುಲಿದು ಇಟ್ಕೊಂಡೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪನ್ನ ತೊಗೊಂಡೀನಿ. ರುಚಿಗೆ ನೋಡಿಕೊಂಡು ಹಾಕೊಳ್ಳೋದ್ರಿ ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ ರೀ. ಒಂದು ಸಲ ನೀವು ಕೂಡ ಟ್ರೈ ಮಾಡಿರಿ. ಮತ್ತು ಇದು ಒಣ ಮೆಣಸಿನ್ಕಾಯಿ ಐತಲ್ರಿ, ಇಲ್ಲಿ ನಾನು ಬರೀ ಖಾರ ಸ್ವಲ್ಪ ಕಡಿಮೆ ಅದ ರೀ ಅದು, ಹಾಗಾಗಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸಲಿಲ್ಲ. ಮತ್ತು ಖಾರ ಸ್ವಲ್ಪ ಕಡಿಮೆ ತಿನ್ನೋರು ನೀವು ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಇದ್ರೊಳಗೆ ಹಾಕೊಂಡು ನೆನೆ ಹಾಕಿ ಮಾಡ್ಕೋಬೋದು ರೀ, ಚೆನ್ನಾಗಿ ಆಗ್ತದೆ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸಿಲ್ಲ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸ್ದೇವಂದ್ರೆ ಸ್ನೇಹಿತರೆ, ಕಲರು ಕೂಡ ಭಾಳ ಅಂದ್ರೆ ಭಾಳ ಚಂದ ಬರ್ತದೆ ರೀ. ನೋಡಿರಿ, ಇಷ್ಟು ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ. ಇವಾಗ ಉಪ್ಪು. ತುಂಬ ಸುಲಭವಾಗಿ ಮಾಡ್ಕೋಬೋದು, ಭಾಳ ಅಂದ್ರೆ ಭಾಳ ಜಲ್ದಿನೂ ಮಾಡ್ಕೋಬೋದು ರೀ, ಅಷ್ಟೇ ರುಚಿಕರವಾಗೂ ಇರುತ್ತೆ. ನಾನು ಅವಾಗೆ ಹೇಳ್ದಂಗೆ ನಿಮಗೆ ಬ್ಯಾಡಗಿ ಮೆಣಸಿನ್ಕಾಯಿ ಬೇಕಪ್ಪ ಅಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಂಡ್ರೆ ಸ್ವಲ್ಪ ಕಲರ ಚಂದ ಬರ್ತದೆ ರೀ. ಇದು ಒಣ ಮೆಣಸಿನ್ಕಾಯಿ ಚಟ್ನಿದು ನಾನಿಲ್ಲಿ ಸೇರಿಸಲಿಲ್ಲ. ಇವೇ ಖಾರನ ಇದೇ ಮೆಣಸಿನ್ಕಾಯಿಲಿಂತ ಮಾಡ್ಕೊಳಕತ್ತೀನಿ. ಸ್ವಲ್ಪ ಖಾರನೂ ಕೂಡ ಕಡಿಮೆ ಐತ್ರಿ. ಹಾಗಾಗಿ ನೋಡಿರಿ, ಇಷ್ಟು ಐಟಮ್ ಬೇಕು ನೋಡಿರಿ ಇದಕ್ಕೆ. ತುಂಬ ಬೇಗ ಮಾಡ್ಕೋಬೋದ್ರಿ, ಲೇಟ್ ಕೂಡ ಆಗಂಗಿಲ್ಲ, ಸಖತ್ತಾಗಿ ಆಗ್ತದ. ಇವಾಗ ಇಲ್ಲಿರೋಂಥ ನಿಂಬೆ ಹಣ್ಣನ್ನು ಹಿಂಡಿ ಒಳಗಡೆ ಇರೋಂಥ ಬೀಜನ ತಕ್ಕೊಂಡು ಅದ್ರದ್ದು ರಸ ಮಾತ್ರ ನಾನು ತೊಗೋತೀನಿ ರೀ. ಇದು ಇವಾಗ ಇಷ್ಟು ನಾನು ಕಟ್ ಮಾಡಿ ಹೊಳ್ಕೊತೀನಿ ರೀ.
ನೋಡಿರಿ ಸ್ನೇಹಿತರೆ, ನಾನಿಲ್ಲಿ 10 ನಿಂಬೆಹಣ್ಣನ್ನು ಹಿಂಡಿ ತೊಗೊಂಡೀನಿ ರೀ. ಇಷ್ಟು ನಿಂಬೆಹಣ್ಣಿನ ರಸ ಬತ್ತು ನನಗೆ. ಇವಾಗ ಬೀಜ ಅದಾವ್ರಿ, ಇವು ಹಾಕೊಳ್ಳೋ ಟೈಮ್ನಾಗ ಸೋಸ್ಕೊಂಡ್ರೆ ಸಾಕ್ರಿ, ಬೀಜ ಕಡ್ಯಾಕಾಗ್ತಾವು. ಮತ್ತು ಮೆಣಸಿನ್ಕಾಯ್ದಾಗಿರೋಂಥ ನೀರನ್ನು ಕೂಡ ತಕ್ಕೊಂಡೆ ನಾನು. ನೀಟಾಗೆ ತಕ್ಕೋಬೇಕ್ರಿ. ಮೆಣಸಿನ್ಕಾಯಿ ಒಳಗೆ ನೀರು ಇರ್ತದೆ ನೋಡ್ರಿ, ಅದು ನೀಟಾಗೆ ನಾವು ಜಾನಿಸಿ ಬಿಡಬೇಕು. ಇಲ್ಲವಂದ್ರೆ ಒಂದು ಜಲಡಿ ಒಳಗೆ ಹಾಕಿ ಬಿಡ್ಬೇಕ್ರಿ, ತಾನೇ ನೀರು ಜಾನಿ ಹೋಗ್ತಾವ. ಇವಾಗ ಇದನ್ನು ರುಬ್ಬೋದಕ್ಕಂತ ನಾನು ಒಂದು ಜಾರಿ ತೊಗೊಂಡೇನ್ರಿ ಇಲ್ಲಿ. ಈ ಜಾರಿ ಒಳಗೆ ಫಸ್ಟ್ ಮೆಣಸಿನ್ಕಾಯಿ ಹಾಕ್ಕೊಳಮ್ರಿ ಸ್ನೇಹಿತರೆ. ಮೆಣಸಿನ್ಕಾಯಿ ಹಾಕ್ಕೊಂಡು ನಿಂಬೆಹಣ್ಣಿನ ರಸನ ಸೋಸಿ ಹಾಕೊಳ್ಳಂಬ್ರಿ ಇದಕ್ಕೆ. ನೋಡಿ ಸ್ನೇಹಿತರೆ, ನಾನಿಲ್ಲಿ ನಿಂಬೆಹಣ್ಣನ್ನು ಅಷ್ಟು ಒಂದು ಸಣ್ಣ ಜಲಡಿ ಒಳಗೆ ಸೋಸ್ಕೊಂಡು ತೊಗೊಂಡಿನಿ, ಹಾಕ್ಕೊಂಡೀನಿ ರೀ. ಇಷ್ಟು ನಿಂಬೆಹಣ್ಣನ್ನು ಹಾಕ್ಕೊಂಡಿನಿ ನಾನು. ಇದ್ರೊಳಗೆ ಹಿಂಡ್ಕೊಂಡಿದ್ದೆ, ಅಷ್ಟೂ ಹಾಕ್ಕೊಂಡು ಇವಾಗ ಇಷ್ಟು ಬೀಜ ಬತ್ತು ನೋಡ್ರಿ. ಈ ರೀತಿ ಬೀಜ ತಗೊಂಡ್ರೆ ಸಾಕ್ರಿ ಸ್ನೇಹಿತರೆ. ಇವಾಗ ನಾನು ಬೆಳ್ಳುಳ್ಳಿ ಮತ್ತು ಜೀರಿಗೆ ಇಟ್ಕೊಂಡಿನಿ ನೋಡ್ರಿ, ಇವೆರಡು ಒಟ್ಟಿಗೆ ಹಾಕೋಣ. ಮತ್ತು ಬೆಲ್ಲ ಹಾಕೋತೀನಿ ನೋಡ್ರಿ. ಇಷ್ಟು ಬೆಲ್ಲ ಹಾಕೊಂಡೆ ನಾನು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಮ್ರಿ. ಒಮ್ಮೆ ಜಾಸ್ತಿ ಹಾಕೊಳಕ್ಕೆ ಹೋಗ್ಬಾರ್ದು ರೀ, ಯಾಕಪ್ಪ ಅಂದ್ರೆ ಉಪ್ಪು ಜಾಸ್ತಿ ಆಯ್ತಪ್ಪ ಅಂದ್ರೆ ಭಾಳ ಅಂದ್ರೆ ಉಪ್ಪು ಹತ್ತಿ ಬಿಡ್ತದೆ. ನಮಗೆ ಉಪ್ಪು ಕಡಿಮೆ ಅನ್ನಿಸ್ತು ಅಂದ್ರೆ ಮಾತ್ರ ನಾವು ಉಪ್ಪನ್ನ ಸೇರಿಸ್ಕೊಳಂಬ್ರಿ. ನಾನು ಇಷ್ಟು ಉಪ್ಪನ್ನ ಎತ್ತಿಟ್ಟಿನಿ ನೋಡ್ರಿ. ಇವಾಗ ಎಲ್ಲನೂ ಇದಕ್ಕೆ ಹಾಕೊಂಡ ಇವಾಗ ನೈಸಾಗಿ ಇದನ್ನು ರುಬ್ಬಿ ತೊಗೊಳ್ಬೇಕು. ಇದು ನೈಸಾಗಿ ನಾನು ರುಬ್ಬಿ ತೊಗೋತೀನಿ ನೋಡಿ ಸ್ನೇಹಿತರೆ. ಸಖತ್ತಾಗಿರೋಂಥ ಒಣ ಮೆಣಸಿನಕಾಯಿ ಚಟ್ನಿ ರೆಡಿ ಐತೆ ನೋಡ್ರಿ. ಇದು ಒಣ ಮೆಣಸಿನಕಾಯಿಯಿಂದ ಕುಟ್ಟಿರುವಂಥ ಚಟ್ನಿ ನೋಡ್ರಿ. ಇಷ್ಟು ಸ್ಮೂತ್ ಕುಟ್ಟಬೇಕು ನೋಡ್ರಿ ಸ್ನೇಹಿತರೆ, ಅಂದ್ರೆ ಅರಿಬೇಕ್ರಿ, ಸಖತ್ತಾಗಿ ಬರುತ್ತಾ. ಮತ್ತು ನೀವು ಏನಾರು ಈ ರೀತಿ ಒಂದು ಸಲ ನೀವು ಕೂಡ ಟ್ರೈ ಮಾಡಿದ್ರಿ ಅಂದ್ರೆ ಖಂಡಿತ ಹೇಳ್ತೀನಿ, ಪದೇ ಪದೇ ಮಾಡಿ ತಿಂತೀರ. ಮತ್ತು ಇನ್ನೊಂದು ಏನು ಗೊತ್ತೇನ್ರಿ ಸ್ನೇಹಿತರೆ, ನೀವು ಇದು ಜಾಸ್ತಿ ಕೂಡ ಮಾಡಿಕೊಂಡು ಇಟ್ಕೋಬೋದ್ರಿ. ಅಂದ್ರೆ ಒಂದು ಡಬ್ಬಿ ಒಳಗೆ, ಕಾಜಿನ ಡಬ್ಬಿ ಒಳಗೆ ಹಾಕ್ಬೇಕ್ರಿ ಇದನ್ನು. ಕಾಜಿನ ಡಬ್ಬಿ ಒಳಗೆ ನೀವು ಬೇಯಿಸಿ ಒಂದು ತಿಂಗಳ ತನಕ ಬರ್ತದ್ರಿ ಇದು. ನಮ್ಗೆ ಇವಾಗ ಎಷ್ಟು ಬೇಕು ಅಷ್ಟೇ ನಾನು ಇಲ್ಲಿ ಮಾಡ್ಕೊಂಡಿರೋದು, ಯಾಕಂದ್ರೆ ನಾವು ಅವಾಗವಾಗ ಮಾಡ್ತಾನೆ ಇರ್ತೀವಿ ರೀ. ಯಾಕಂದ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು. ಅನ್ನಕ್ಕಾಗಿರ್ಬೋದು, ಚಪಾತಿಗಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಇದನ್ನು ನಾವು 1 ತಿಂಗಳ, 2 ತಿಂಗಳ, 3 ತಿಂಗಳ ತನಕ ನಾವು ಒಂದು ಕಾಜಿನ ಡಬ್ಬಿ ಒಳಗೆ ಸ್ಟೋರ್ ಮಾಡಿ ಇಡ್ಬೋದು ನೋಡ್ರಿ. ಹಾಳಾಗಂಗಿಲ್ಲ ರೀ ಯಾವುದೇ ಕಾರಣಕ್ಕೂ ಸ್ನೇಹಿತರೆ. ಇದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಕಾಜಿನ ಡಬ್ಬಿ ಒಳಗೆ ತೆಗೆದು ಒಂದು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಮಿಕ್ಸ್ ಮಾಡಿ ಇಟ್ಟರೆ ಸಾಕ್ರಿ, ಒಟ್ಟೆ ಹಾಳಾಗಂಗಿಲ್ಲ.
ಏನಿಲ್ಲ ಅಂದ್ರೂ ಕನಿಷ್ಠ ಒಂದು 3 ತಿಂಗಳ ತನನಾದರೂ ನಾವು ಇದು ಕೆಂಪ ಖಾರದ ಮೆಣಸಿನ್ಕಾಯಿ ಚಟ್ನಿ ತಿನ್ಬೋದು ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ, ಹೊಟ್ಟೆ ಹಾಳಾಗಂಗಿಲ್ಲ. ಮತ್ತು ನಮ್ಗೆ ಎಷ್ಟು ಬೇಕು ಅಷ್ಟೇ ನಾವು ಡಬ್ಬಿ ಒಳಗಿಂದ ಕಡ್ಯಾಕ ತೊಕ್ಕೋಬೇಕು. ನಾವು ಅದೇ ಗಾಜಿನ ಡಬ್ಬಿ ಒಳಗೆ ಹಾಗೇನೆ ಕೈ ಹಾಕಿ ತೊಗೊಳೋದು ಮತ್ತು ಗಲೀಜು ಕೈನ ಹಾಕಿ ತೊಗೊಳೋದು ಮಾಡಿದೆವು ಅಂದ್ರೆ ಸ್ವಲ್ಪ ಹಾಳಾಗ್ಬಿಡ್ತದ್ರಿ. ಯಾಕಂದ್ರೆ ಇದನ್ನು ಭಾಳ ಸೂಕ್ಷ್ಮಿಯಾಗಿಡಬೇಕು. ಅಂದ್ರೆ ನಾವು ಇವಾಗ ಉಪ್ಪಿನಕಾಯಿ ಮಾಡಿ ಇಟ್ಟಿರ್ತೇವೆ ನೋಡಿರಿ, ಆ ರೀತಿ ಇದನ್ನು ಕೂಡ ಖಾರ ಹಾಗೇನೆ ಇಡಬೇಕು. ಪದೇ ಪದೇ ಡೈರೆಕ್ಟ್ರ್ ಅದರೊಳಗೆ ಕೈ ಹಾಕಿ ತೊಗೋಬಾರ್ದ್ರಿ. ನಮ್ಗೆ ಎಷ್ಟು ಬೇಕಾಗುತ್ತದ ಅಷ್ಟು ಒಂದು ಸಾಂಬಾರು ಬಟ್ಲ ಆಗಿರ್ಬೋದು, ಒಂದು ಚಿಕ್ಕ ಬಟ್ಲದಾಗ ನಾವು ತೊಗೊಂಡು ಇಟ್ಕೋಬೋದು. ಖಾಲಿ ಆದಾಗ ಇಷ್ಟಿಷ್ಟು ತೊಗೋಬೋದು ನೋಡಿರಿ ಸ್ನೇಹಿತರೆ. ಖಾಲಿ ಆದಾಗ ಇಷ್ಟಿಷ್ಟು ತೊಗೊಂಡು ಇದು ಮಾಡ್ಕೋಬೋದು. ಇವಾಗ ನಾನು ಇದನ್ನು ಒಂದು ಬೌಲಿಗೆ ತೊಕ್ಕೋತೀನಿ ರೀ. ನೋಡಿ ಸ್ನೇಹಿತರೆ, ನಾನಿಲ್ಲಿ ಒಂದು ಬೌಲಿಗೆ ತೊಗೊಂಡಿನಿ. ಎಷ್ಟು ಚಂದ ಕಾಣಕತ್ತೈತಿ ನೋಡ್ರಿ ಒಣ ಮೆಣಸಿನ್ಕಾಯಿ ಚಟ್ನಿ ಸ್ನೇಹಿತರೆ. ಖಂಡಿತ ನೀವು ಒಂದ್ಸಲ ಕೊಟ್ರಿ, ನಿಮ್ಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತದ್ರಿ. ಒಂದು ಸಲ ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿನಿ. ನಾವು ಇದು ಪ್ರತಿಯೊಂದಕ್ಕೂ ತಿನ್ಬೋದು ನೋಡ್ರಿ. ದೋಸಕ್ಕಾಗಿರ್ಬೋದು ಅಥವಾ ಚಟ್ನಿ, ಅದು ಚಪಾತಿಗಾಗಿರ್ಬೋದು, ಅನ್ನಕ್ಕಾಗಿರ್ಬೋದು, ರೊಟ್ಟಿಗಾಗಿರ್ಬೋದು, ಇಡ್ಲಿಗೂ ಕೂಡ ತಿನ್ಬೋದು ನೋಡ್ರಿ. ಸೈಡಿಗೆ ಹಚ್ಕೊಂಡು ಅಷ್ಟು ಚೆನ್ನಾಗಿರುತ್ತೆ. ಸೇಮ್ ನಾವು ಉಪ್ಪಿನಕಾಯಿ ಚಟ್ನಿ ಮಾಡ್ಕೋತೇವೆ ನೋಡ್ರಿ, ಉಪ್ಪಿನಕಾಯಿ ಚಟ್ನಿ ಥರನೇ ಇರುತ್ತೆ ಸ್ನೇಹಿತರೆ. ತುಂಬ ಅದ್ಭುತವಾಗಿರುತ್ತೆ. ಮತ್ತು ನಿಮ್ಗೆ ಇದಕ್ಕಿಂತ ಕಲರ್ಫುಲ್ ಬೇಕಪ್ಪ ಅಂತಂದ್ರೆ, ಅಂದ್ರೆ ನೋಡೋಕ್ಕೂ ಕೂಡ ಚಂದ ಕಾಣಬೇಕಪ್ಪ ಅಂದ್ರೆ ನೀವು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸ್ಕೊಂಡು ಕೂಡ ಈ ರೀತಿ ಚಟ್ನಿ ಮಾಡ್ಕೋಬೋದು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಖಾರ ಕಡಿಮೆ ತಿನ್ನೋರು ಅರ್ಧ ಖಾರ ಮೆಣಸಿನ್ಕಾಯಿ, ಇನ್ನು ಅರ್ಧ ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸಿ ಮಾಡ್ಕೋರಿ. ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಸಪ್ಪಗಿರ್ತಾವ, ಸಪ್ಪಗೆ ತಿನ್ನೋರಿಗೆ ಒಳ್ಳೇದಾಗ್ತದೆ. ಮತ್ತು ಕಲರ್ನು ಕೂಡ ಅದ್ಭುತವಾಗಿ ಕಲರ್ ಬರ್ತದೆ ರೀ. ಇಲ್ಲಿ ನಾನು ಈ ಮೆಣಸಿನ್ಕಾಯಿ ಖಾರ ಸ್ವಲ್ಪ ಕಡಿಮೆನೇ ಐತ್ರಿ, ಹಾಗಾಗಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿನೂ ಹಾಕ್ಕೊಂಡಿಲ್ಲ. ಇದು ಕೂಡ ಕಲರ್ ಮಸ್ತನಾಗೆ ಬಂದದ. ಈ ರೀತಿ ಕಲರ್ ಇದ್ರೂ ಕೂಡ ಚೆನ್ನಾಗಿರುತ್ತೆ. ನಾನು ಅವಾಗೇ ಹೇಳ್ದಂಗೆ ಸ್ನೇಹಿತರೆ, ಇದನ್ನು ಒಂದು ಗಾಜಿನ ಬಾಟ್ಲಿ ಒಳಗೆ ಹಾಕ್ಕೊಂಡು ಎತ್ತಿಟ್ಬಿಡ್ಬೇಕ್ರಿ. ಆ ಗಾಜಿನ ಬಾಟ್ಲಿ ಒಳಗೆ ಹಾಕೊಂಡಾಗ ಅದಕ್ಕೆ ಸ್ವಲ್ಪ ನಾವು ಎಣ್ಣೆನ ಕಾಸಿ ಹಾಕೋಬೇಕ್ರಿ. ನಾನು ಎಣ್ಣೆ ಕಾಸಿ ಹಾಕೋದನ್ನು ಕೂಡ ತೋರಿಸ್ತೀನಿ. ಇವಾಗ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆಂದಾಗ್ಯದ. ಈ ಒಣ ಮೆಣಸಿನಕಾಯಿ ಚಟ್ನಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ ಒಂದು ಲೈಕ್ ಮಾಡಿರಿ ಸ್ನೇಹಿತರೆ. ವಿಡಿಯೋ ನೋಡ್ತಾ ಇರೋರಿಗೆ ಎಲ್ಲರಿಗೂ ಕೂಡ thank you. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಇದು ನಾನು ಇವಾಗ ಒಂದು ಬಟ್ಲ ಅಂದ್ರೆ ಒಂದು ಗಾಜಿನ ಬಾಟ್ಲಿ ಒಳಗೆ ಹಾಕೋತೀನಿ ರೀ, ಡಬ್ಬಿ ಒಳಗೆ ಹಾಕೋತೀನಿ. ಆ ಟೈಮಿನಾಗ ಒಂಚೂರು ಎಣ್ಣೆನೂ ಕೂಡ ಕಾಸಿ ಹಾಕೋತೀನಿ ರೀ. ನೋಡಿ ಸ್ನೇಹಿತರೆ, ನಾನು ಈ ರೀತಿ ಇರೋಂಥ ಒಂದು ಗಾಜಿನ ಬಾಟ್ಲಿ ಒಳಗೆ ಹಾಕೊಂಡು ನೋಡ್ರಿ, ಇಲ್ಲಿ ಇಷ್ಟ ಆಗೈತಿ.
ಯಾಕಂದ್ರೆ ತುಂಬ ಜಾಸ್ತಿನೂ ಕೂಡ ಮಾಡಿ ಇಟ್ಕೋಬೋದು. ಇಲ್ಲಪ್ಪ ಅಂದ್ರೆ ನಾವು ಪದೇ ಪದೇ ಮಾಡ್ತಾ ಇರ್ತೀನಲ್ರಿ, ಹಾಗಾಗಿ ತಿಂಗಳಿಗೊಮ್ಮೆ ಮಾಡ್ತೀನಿ. ಇದು ಏನಿಲ್ಲ ಅಂದ್ರೆ ನಮ್ಗೆ ಒಂದು ತಿಂಗಳು ಹೋಗ್ತಾ ನೋಡ್ರಿ. ಅಂದ್ರೆ ಸ್ವಲ್ಪ ಸ್ವಲ್ಪ ಹಚ್ಕೊಂಡು ತಿಂತಾರೆ. ಅಂದ್ರೆ ಚಪಾತಿ, ದೋಸೆ ಮತ್ತು ಅನ್ನ ಇದ್ರೆ ಮಾತ್ರ ತಿಂತಾರೆ, ರೊಟ್ಟಿ ಒಳಗೆ ಅದು ತಿನ್ನಂಗಿಲ್ಲ ಅವರು. ಇದೇ ಇಷ್ಟು ಸ್ವಲ್ಪ ಸ್ವಲ್ಪ ಹಚ್ಕೊಂಡ್ರೆ ಒಂದು ತಿಂಗಳು ತನಕ ಬರ್ತದೆ ನೋಡಿರಿ ಸ್ನೇಹಿತರೆ. ಇದು ಡಬ್ಬಿ ತುಂಬ ಮಾಡ್ಕೊಂಡೇವಪ್ಪ ಅಂದ್ರೆ ಬೇಸ್ ಒಂದು 3 ತಿಂಗಳೂ ಆಗ್ತದೆ. ಯಾಕಂದ್ರೆ ತುಂಬ ಜಾಸ್ತಿನೂ ಹಚ್ಕೊಳಂಗಿಲ್ಲ, ಸ್ವಲ್ಪ ಸ್ವಲ್ಪ ಹಚ್ಕೊಂಡ್ರೆ ಅದು ಎಷ್ಟು ಟೇಸ್ಟಿಯಾಗಿರ್ತದೆ ಸ್ನೇಹಿತರೆ. ಖಂಡಿತ ನೀವು ಒಂದು ಸಲ ಟ್ರೈ ಮಾಡಿರಿ. ಇದಕ್ಕೆ ನಾನು ಇಲ್ಲಿ ಎಣ್ಣೆನೂ ಕೂಡ ನೋಡ್ತಾ ಇರ್ಬೋದು, ಕಾಸಿ ತೊಗೊಂಡೇನಿ ರೀ. ಇದನ್ನು ಕಾಸಿ ಸ್ವಲ್ಪ ತಣ್ಣಗೆ ಮಾಡ್ಕೊಂಡೆ ಹಾಕೋಬೇಕ್ರಿ, ತುಂಬ ಬಿಸಿ ಇರ್ಲಕ್ಕಾಗಿ ಹಾಕೋಬಾರ್ದ್ರಿ. ಕಾಸಿ ಸ್ವಲ್ಪ ತಣ್ಣಗಾಗಬೇಕು, ತುಂಬ ಜಾಸ್ತಿ ಎಣ್ಣೆನೂ ಕೂಡ ಹಾಕೋಬಾರ್ದ್ರಿ. ಇಷ್ಟು ಹಾಕೊಂಡ್ರೆ ಸಾಕು. ಇಷ್ಟನ್ನು ಇವಾಗ ನೋಡ್ಕೊಂಡು ಹಾಕೋತೀನಿ ರೀ. ಯಾಕಪ್ಪ ಅಂದ್ರೆ ತುಂಬ ಜಾಸ್ತಿನೂ ಹತ್ತಂಗಿಲ್ಲ ಇಲ್ಲಿ ಎಣ್ಣೆ, ಯಾಕಂದ್ರೆ ನಾನು ಸ್ವಲ್ಪ ಮಾಡ್ಕೊಂಡಿನಲ್ರಿ. ನೋಡಿರಿ, ಅಷ್ಟು ಸಾಕು ಅನಿಸ್ತಾನ. ಇದು ಇಷ್ಟು ಎಣ್ಣೆ ತೆಗಿತೀನಿ ನಾನು ನೋಡ್ರಿ ಇಲ್ಲಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಎಣ್ಣೆನ ಕಾಸಿ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕೋಬೇಕ್ರಿ. ಈ ರೀತಿ ಹಾಕೊಂಡು ಒಂದು ಸ್ವಲ್ಪ ಒಂದು ಸ್ಪೂನ್ ತೊಗೊಂಡು ಈ ರೀತಿ ಮಾಡ್ದೇವಪ್ಪ ಅಂದ್ರೆ ಎಣ್ಣೆ ಕೆಳಗಡೆ ಇಳಿತದ್ರಿ. ಅಂದ್ರೆ ಮೇಲ್ಗಡೆನೆ ನಿಲ್ಬಾರ್ದಲ್ರಿ, ಎಣ್ಣೆನ ಸ್ವಲ್ಪ ಕೆಳಗೂ ಹೋಗಬೇಕು ಎಣ್ಣೆನ. ಅಂದ್ರೆ ಈ ಚಟ್ನಿ ಒಳಗೆ ಬುಡಕ್ನು ತಳಕ್ನು ಹೋಗ್ಬೇಕಲ್ರಿ. ಸ್ವಲ್ಪ ಒಂದು ಚಿಕ್ಕ ಸ್ಪೂನ್ ತೊಗೊಂಡು ಈ ರೀತಿ ನಾವು ಹಿಂಗಂದು ಹಿಂಗೆ ಒಂದು ಬಿಟ್ರೆ ಸಾಕ್ರಿ, ಕೆಳಗೆ ಹೋಗ್ತದ ನೋಡ್ರಿ. ಇವಾಗ ಸಖತ್ತಾಗಿ ಬಂದದ್ರಿ ಸ್ನೇಹಿತರೆ. ಈ ರೀತಿ ಏನಾರ ನೀವು ಮಾಡಿದ್ರಪ್ಪ ಅಂತಂದ್ರೆ ಭಾಳ ಅಂದ್ರೆ ಭಾಳ, ಇವಾಗ ನೋಡ್ರಿ ಮಾಡ್ತಾ ಇದ್ದೀನಿ ಅಂದರೆ ಬಾಯಲ್ಲಿ ನೀರು ಬರ್ತಾ ಇದೆ. ತುಂಬ ಅಂದ್ರೆ ತುಂಬ ಚೆನ್ನಾಗಾಗುತ್ತೆ ಸ್ನೇಹಿತರೆ, ಸಖತ್ತಾಗಿರುತ್ತೆ. ಇದು ನಾವು ಎಣ್ಣೆ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕೋಬೇಕ್ರಿ. ಎಣ್ಣೆ ಹಾಕೊಂಡ ತಕ್ಷಣವೇ ನಾವು ಇದಕ್ಕೆ ಮುಚ್ಚಳನ ಮುಚ್ಚಬಾರ್ದ್ರಿ, ಒಂದು ಸ್ವಲ್ಪ ಬಿಡಬೇಕು. ಹಾಗೆ ಇವಾಗ ಈಗಷ್ಟೇ ಎಣ್ಣೆ ಹಾಕಿನಲ್ರಿ, ಹಂಗಂತೇಳಿ ಒಮ್ಮೆನೇ ನಾವು ಇದ್ರ ಮೇಲ್ಗಡೆ ಮುಚ್ಚಿ ಇಡಬಾರ್ದು. ಒಂದು 4 ನಿಮಿಷ ಅಥವಾ ಕನಿಷ್ಠ ಒಂದು 5 ನಿಮಿಷನಾದ್ರೂ ಹಿಂಗೇ ಇಟ್ಬಿಟ್ಟು ಆಮ್ಯಾಗ ನಾವು ಮ್ಯಾಲೆ ಮುಚ್ಬೇಕ್ರಿ. ಮತ್ತು ಇನ್ನೊಮ್ಮೆ ಏನು ಹೇಳ್ತೀನಪ್ಪ ಅಂದ್ರೆ ಡೈರೆಕ್ಟ್ ನಾವು ಇದ್ರೊಳಗಡೆನೆ ಚಮಚೆ ಹಾಕಿ ಖಾರ ತಕ್ಕೊಳ್ಳೋದಾಗಲಿ ಮತ್ತು ಅದ್ರಾಗೆ ಹಚ್ಕೊಳ್ಳೋದಾಗಲಿ ಮಾಡಬಾರ್ದು ರೀ. ಗಲೀಜು ಕೈ ಅದು ಹಾಕಬಾರ್ದು. ಅಂದ್ರೆ ಅವಾಗಿಂದ ಹಾಗೆ ಕೈ ಕ್ಲೀನ್ ಇಲ್ಲಾರ್ದೆ ಹಾಕಿದೇವಪ್ಪ ಅಂದ್ರೆ ಖಾರ ಖಂಡಿತ ಹಾಳಾಗಿ ಹೋಗ್ತದ. ನಾವು ಅದಕ್ಕೆ ಏನು ಮಾಡ್ತೇವೆ ರೀ, ನಮ್ಮ ಮನೆಯೊಳಗೆ ಹುಡುಗರು ಕೇಳೋದಿಲ್ಲ ಅಂತೇಳಿ ನಾನು ಸ್ವಲ್ಪ ಸ್ವಲ್ಪನೇ ರೆಡಿ ಮಾಡ್ಕೊಂಡು ಇಟ್ಟಿರ್ತೀನಿ. ಹಂಗಾಗಿ ನಾನು ಜಾಸ್ತಿನೂ ಕೂಡ ಮಾಡೋಂಗಿಲ್ಲ. ಒಮ್ಮೆಲೆ ಕೂಡ ಒಂದು 3 ತಿಂಗಳು ಆಗೋ ತನಕನೂ ಕೂಡ ಮಾಡಿ ಇಟ್ಕೋಬೋದು. ಆದ್ರೆ ಸ್ವಲ್ಪ ಅದು ಎತ್ತಿಟ್ಟಿರಬೇಕು. ನಮ್ಗೆ ಎಷ್ಟು ಬೇಕಷ್ಟು ಒಂದು ಬಟ್ಲು ಒಳಗೆ ಕಡೆಕ ತೊಕ್ಕೋಬೋದು ರೀ, ಚೆನ್ನಾಗಿರುತ್ತೆ. ನಾವು ಅದರಲ್ಲೇ ಕೈ ಹಾಕಿದೇವಪ್ಪ ಅಂದ್ರೆ ಅಥವಾ ನೀರಿನ ಕೈ ಆಗಿರ್ಬೋದು, ನೀರ ಒಳಗಡೆ ನೀರು ಬೀಳೋದಾಗಿರ್ಬೋದು, ಈ ರೀತಿ ಆದ್ರೆ ಹಾಳಾಗ್ತದೆ ರೀ. ನಾವು ಚೆನ್ನಾಗಿ ಎತ್ತಿಟ್ಟೇವಂದ್ರೆ 3 ತಿಂಗಳ ತನಕ ತಿನ್ಬೋದು ರೀ. ಖಾರನೂ ಅಷ್ಟು ಚೆನ್ನಾಗಿರುತ್ತೆ. ನಾವು ಮಾಡಿರುವಂಥ ಒಣ ಮೆಣಸಿನ್ಕಾಯಿ ಚಟ್ನಿ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರಪ್ಪ ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಈ ಚಟ್ನಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ.
ನಮಸ್ಕಾರ ರೀ, thank you. ಇಷ್ಟೊತ್ತನ ವಿಡಿಯೋ ನೋಡಿದ್ದಕ್ಕೆ ತುಂಬ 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 thank you.